ಸುಖವಾಗಿ ಬೆಳಿಬೇಕು, ಆದಷ್ಟು ಸುಖವಾಗಿ ಬೆಳಿಬೇಕು. ನಮಗ್ ಸಿಗದೇ ಇರೋದೆಲ್ಲ ಮಕ್ಳಿಗೆ ಸಿಗ್ಬೇಕು, ನಾವು ಅನುಭವಿಸ್ದಾನೆ ಇರೋದೆಲ್ಲ ಮಕ್ಳು ಅನುಭವಿಸ್ಬೇಕು. ಇದೇ ಮೈಂಡ್ ಸೆಟ್ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಕೊರತೆಗಳು ಕಾಡಲ್ಲಿ ಎಳೆಯರಿಗೆ. ಎಳೆಯರು ಅಂದ ತಕ್ಷಣ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೋದು ಅನ್ಕೊಳ್ತೀನಿ. ಮಕ್ಳಿಗೆ ಎಸ್ಪೆಷಲಿ ಮಕ್ಕಳಿಗೆ ಎಲ್ಲಾ ಸುಖದ ಸೌಲಭ್ಯಗಳನ್ನು ಕೊಡೋದು ಬೇಡ, ಅವ್ರಿಗೂ ಒಂದಿಷ್ಟು ಕೊರತೆಗಳು ಕಾಡ್ಲಿ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ವಿಚಾರಗಳನ್ನ ಬದಿಗಿಟ್ಬಿಡೋಣ. ಒಂದು ಕತೆ ಹೇಳ್ಬಿಡ್ತೀನಿ ಫಸ್ಟ್ ನಿಮ್ಗೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೇಳಿ ಇದನ್ನ. ಒಂದು ಸ್ಕೂಲಲ್ಲಿ ವಾರ್ಷಿಕೋತ್ಸವ ನಡೀತಾ ಇತ್ತು. ಆ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಅಲ್ಲಿಯ ಒಬ್ರು ಮೇಷ್ಟ್ರು ಒಂದು ಕತೆ ಹೇಳ್ತಾರೆ. ಅಲ್ಲಿಯ ಒಂದು ವಿದ್ಯಾರ್ಥಿಗಳನ್ನ ತಗೊಂಡು ಇಬ್ರು ವಿದ್ಯಾರ್ಥಿಗಳನ್ನ ಕರೀತಾರೆ. ಆ ವಿದ್ಯಾರ್ಥಿಗಳಿಗೆ ಎರಡು ಸಸಿಗಳನ್ನ ಕೊಡ್ತಾರೆ, ಇನ್ the sense ಗಿಡಗಳು, ಎರಡು ಗಿಡ, ಅವನಿಗೊಂದು ಇವನಿಗೊಂದು ಗಿಡಗಳನ್ನ ಕೊಡ್ತಾರೆ. ಎರಡು ಗಿಡನು ಕೂಡ ಶಾಲೆಯ ಆವರಣದಲ್ಲೇ ಬೆಳೆಸ್ಬೇಕು ಅಂತ. ಶಾಲೆಯ ಆವರಣದಲ್ಲೇ ಬೆಳೆಸ್ತಿರುವಾಗ ಇಬ್ರು ವಿದ್ಯಾರ್ಥಿಗಳು ಕೂಡ ಫಲವತ್ತಾಗಿ ನೀರ್ನ ಕೊಡ್ಬೇಕು ತಾನೆ. ಒಬ್ಬ ಅದ್ಭುತವಾಗಿ ನೀರ್ನ ಕೊಡ್ತಾ ಹೋಗ್ತಾನೆ, ಗೊಬ್ಬರ ಹಾಕ್ತಾನೆ, ಪೌಷ್ಟಿಕಾಂಶ ಏನ್ ಬೇಕು ಅದನ್ನ ಕೊಡ್ತಾ ಹೋಗ್ತಾನೆ. ಎಲ್ಲಾ ಸವಲತ್ತುಗಳನ್ನ ಒಂದು ಗಿಡಕ್ಕೆ ಯಥೇಚ್ಛವಾಗಿ ಕೊಡ್ತಾನೆ ಮೊದಲನೇ ವಿದ್ಯಾರ್ಥಿ. ಆದ್ರೆ ಎರಡನೇ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಆ ಒಂದು ಗಿಡಕ್ಕೆ ಒಂದ್ ಸಮ್ ಲಿಮಿಟ್ ವಾಟರ್ ಹಾಕ್ತಾನೆ, ನೀರ್ ಹಾಕ್ತಾನೆ, ಸ್ವಲ್ಪ ಪೌಷ್ಟಿಕಾಂಶ ಹಾಕ್ತಾನೆ, ಸ್ವಲ್ಪ ಗೊಬ್ಬರ ಹಾಕ್ತಾನೆ. ಯಥೇಚ್ಛವಾಗಿ ಏನ್ ಕೊಡಲ್ಲ, ಒಂದ್ ಲಿಮಿಟ್ ಆಗಿ ಕೊಡ್ತಾ ಹೋಗ್ತಾನೆ. ಮೊದಲೇ ಅವನು ಯಥೇಚ್ಛವಾಗಿ ಕೊಟ್ಟು ಹಚ್ಚ ಹಸಿರಾಗಿ ಅದ್ಭುತವಾಗಿ ಪೌಷ್ಟಿಕಾಂಶ ಹೊಂದ್ಕೊಂಡು ಚೆನ್ನಾಗಿ ಬೆಳೆದಿರುತ್ತೆ. ಮೊದಲನೇದು ಬೆಳೆದಿರುತ್ತೆ, ಸ್ವಲ್ಪ ಸಣಕ್ಲಾಗಿರುತ್ತಷ್ಟೆ, ಹಸಿರು ಇಲ್ಲ ಇರುತ್ತೆ, ಸ್ವಲ್ಪ ಸಣಕ್ಲಾಗಿರುತ್ತೆ. ಸೊ ಅಚಾನಕ್ ಆಗಿ ಏನಾಗುತ್ತೆ, ಊರಿಗೆ ಪೂರ್ತಿ ಮಳೆ ಗಾಳಿ, ಬಿರುಗಾಳಿ, ಅತ್ಯಂತ ಬಿರುಗಾಳಿ ಬಂದ್ಬಿಡುತ್ತೆ. ಅವಾಗ ಮೊದಲನೇ ವಿದ್ಯಾರ್ಥಿಯ ಮರ ಇರುತ್ತಲ್ಲ, ಕಿತ್ತಿ ಹಾರೋಗ್ಬಿಡುತ್ತೆ. ಆದರೆ ಎರಡನೇ ವಿದ್ಯಾರ್ಥಿ ಮರ ಇತ್ತಲ್ಲ, ಅದು ಸ್ವಲ್ಪ ಬೆಂಡಾಗಿರುತ್ತೆ, ಬೇರ್ ಸಮೇತ ಕಿತ್ತೇನ್ ಬಂದಿರಲ್ಲ. ಸೊ ಇಲ್ಲಿಗೆ ನಿಮ್ಗೆ ಏನ್ ಅನ್ಸಿರ್ಬೋದು ಅಂತ ಹೇಳಿದ್ರೆ, ಮೊದಲನೇ ವಿದ್ಯಾರ್ಥಿ ಅವನು ಎಷ್ಟು ನೀರ್ ಹಾಕ್ತಾ ಇದ್ದ, ಆ ನೀರೆಲ್ಲ ಅಲ್ಲಲ್ಲೇ ಹೀರ್ಕೊಳ್ತಾ ಇತ್ತು ಬೇರು. ಆ ಬೇರ್ನ ಕೆಳಗಡೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ.
ನೀರ್ನ ಹುಡ್ಕಕ್ ಬಿಡ್ತಿರ್ಲಿಲ್ಲ, ಪೌಷ್ಟಿಕಾಂಶನ ಹುಡ್ಕಕ್ ಬಿಡ್ತಿರ್ಲಿಲ್ಲ. ಏನಕ್ಕೆ? ಇವನೇ ಯಥೇಚ್ಛವಾಗಿ ಕೊಡ್ತಾ ಇದ್ನಲ್ಲ ಮೊದಲನೇ ವಿದ್ಯಾರ್ಥಿ. ಆದ್ರೆ ಎರಡನೇವನು ಏನ್ ಮಾಡ್ತಾ ಇದ್ದ? ಎಲ್ಲ ಲಿಮಿಟ್ ಮಾಡ್ತಾ ಇದ್ದ. ಲಿಮಿಟ್ ಮಾಡಿ ಲಿಮಿಟ್ ಮಾಡಿ ಲಿಮಿಟ್ ಮಾಡಿ ಆ ಗಿಡಕ್ಕೆ ಸಾಕಾಗ್ತಿರ್ಲಿಲ್ಲ ಅದು. ಆ ಪೌಷ್ಟಿಕಾಂಶ ಅವ್ನು ಕೊಡ್ತಿದ್ದಿದ್ದು ಎರಡನೇ ಒಂದು ಸಾಕಾಗ್ತಿರ್ಲಿಲ್ಲ. ಆ ಬೇರು ಡೀಪ್ ಆಗೋಯ್ತು ಭೂಮಿ ಒಳಕ್ಕೆ. ಯಾವಾಗ ಬೇರು ಡೀಪ್ ಆಗೋಯ್ತು, ಈ ಮಳೆ ಗಾಳಿ ಯಾವುದಕ್ಕೂ ಅಳ್ಳಾಡ್ಲಿಲ್ಲ ಎರಡನೇದು ಗಿಡ. ಆಲ್ಮೋಸ್ಟ್ ನಿಮ್ಗೀಗ ಆಲ್ರೆಡಿ ಅರ್ಥ ಆಗಿರ್ಬೋದು ವೀಕ್ಷಕರೇ, ಯಾವುದೇ ಮಕ್ಕಳಿಗಾಗ್ಲಿ ಯಾರಿಗೇ ಆಗ್ಲಿ ಸವಲತ್ತುಗಳು ಹೆಚ್ಚಾದಾಗ ಆ ಬುಡ ಇರುತ್ತಲ್ಲ, ಭದ್ರತೆ ಕಡಿಮೆ ಆಗುತ್ತೆ. ಬುಡದ ಭದ್ರತೆ ಕಡಿಮೆ ಆಯ್ತು ಅಂದ್ರೆ ಕ್ವಾಲಿಟಿ ಇರಲ್ಲ, ಕ್ವಾಂಟಿಟಿ ಇರುತ್ತೆ. ಮೋಸ್ಟ್ಲಿ ಅರ್ಥ ಆಗಿರ್ಬೋದು ಅನ್ಸುತ್ತೆ. ಈಗಿನ ಪೋಷಕರು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಮಾಡಿಲ್ದೇ ಇರೋದನ್ನ ಮಕ್ಳಿಗೆ ಮಾಡಿಸ್ಬೇಕು, ನಾವು ಅನುಭವಿಸಿರೋದನ್ನ ಮಕ್ಳು ಅನುಭವಿಸ್ಬಾರ್ದು, ಯಥೇಚ್ಛವಾಗಿ ಸುಖವಾಗಿ ಬೆಳಿಬೇಕು, ಆದಷ್ಟು ಸುಖವಾಗಿ ಬೆಳಿಬೇಕು, ನಮಗ್ ಸಿಗದೇನೆ ಇರೋದೆಲ್ಲ ಮಕ್ಳಿಗೆ ಸಿಗ್ಬೇಕು, ನಾವು ಅನುಭವಿಸ್ದಾನೆ ಇರೋದೆಲ್ಲ ಮಕ್ಳು ಅನುಭವಿಸ್ಬೇಕು. ಇದೇ ಮೈಂಡ್ ಸೆಟ್ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ಬ್ಲೂ ಪ್ರಿಂಟ್ ನ ರೆಡಿ ಮಾಡ್ಕೊಳ್ತಾರೆ. ನಾನ್ ಮಾಡಿಲ್ಲ ಇದನ್ನ ಮಕ್ಳ ಕೈಲಿ ಮಾಡಿಸ್ಬೇಕು, ನಾನ್ ಇಷ್ಟನ್ನ ಸಂಪಾದನೆ ಮಾಡಿಲ್ಲ ಮಕ್ಳು ಸಂಪಾದನೆ ಮಾಡಬೇಕು, ನಾನು ಇದನ್ನ ಓದಿಲ್ಲ ಮಕ್ಳು ಓದ್ಬೇಕು ಇದನ್ನ. ಹಾಗಾಗಿ ಏನ್ ಮಾಡ್ತಾರೆ, ಅದನ್ನ ಮಾಡ್ಲಿ ಮಾಡ್ಲಿ ಅಂತ ಯಾವ್ದೋ ಒಂದ್ ದೊಡ್ಡ ಗುರಿ ಹಾಕೊಂಡು, ಗುರಿ ಚೆನ್ನಾಗಿರುತ್ತೆ, ಗುರಿ ಎಲ್ಲಾ ಪೋಷಕರದ್ದು ಚೆನ್ನಾಗಿರುತ್ತೆ, ಆ ಗುರಿಯ ಹೆಜ್ಜೆ ಇರುತ್ತಲ್ಲ, ಆ ಹೆಜ್ಜೆಗಳು ಚೆನ್ನಾಗಿರುತ್ತೆ. ಹೆಜ್ಜೆಗಳೇನಾಗಿರುತ್ತೆ, ಅದನ್ನ ಮಾಡ್ಲಿ ಅಂತ ಇಲ್ಲಿ ಏನೇನ್ ಬೇಕು A to Z 10ನೇ ಕ್ಲಾಸಿಗೆ ಬೇಕಾಗಿರೋದು 2ನೇ ಕ್ಲಾಸ್ 3ನೇ ಕ್ಲಾಸ್ಗೆ ಕೊಡಿಸ್ಬಿಡೋದು. ಆ ಲೆವೆಲ್ ಫೆಸಿಲಿಟೀಸ್ನ ಮಕ್ಕಳಿಗೆ ಅಡಾಪ್ಟ್ ಮಾಡ್ತಾ ಹೋಗೋದು. ಅವಾಗ ಏನಾಗುತ್ತೆ, ಮಕ್ಕಳಿಗೆ ಕೊರತೆಗಳು ಕಾಣೋದೇ ಇಲ್ಲ. ಓ ಎಲ್ಲ ಇದೆಯಲ್ಲ. ಆಮೇಲೆ ಇನ್ನೊಂದೇನಾಗುತ್ತೆ, ಅವ್ರ ಮೈಂಡಿಗೆ ಏನ್ ಮಾಡ್ಬೇಕು ಅನ್ನೋದು ಹೊಳೆಯಲ್ಲ. ಓ ಏನೋ ಮಾಡಿಸ್ತಾ ಇದ್ರೆ ನಾನು ಮಾಡ್ಬೇಕು. ಮೊದ್ಲು ಹಿರಿಯರು ಏನ್ ಹೇಳ್ತಾ ಇದ್ರು, ಮಕ್ಳು ಬೆಳ್ಕೋತಾವ್ ಬಿಡೋ ಅಂತ ಹೇಳ್ತಾ ಇದ್ರು. ಈಗ ಅದೇ ಹೇಳದ್ನಲ್ಲ, ಬ್ಲೂ ಪ್ರಿಂಟ್, ಸಿಲೆಬಸ್ ಕಾಪಿ, ನಾವೇ ಒಂದು ಸಿಲೆಬಸ್ ಕಾಪಿ ಪ್ರಿಪೇರ್ ಮಾಡ್ಕೊಂಡು ಮಕ್ಳನ್ನ ಬೆಳೆಸ್ಬೇಕು, ಮಕ್ಳನ್ನ ಯಾವಾಗ ಬೆಳ್ಸಕ್ಕೆ ಅಂತ ಹೋಗ್ತೀವಿ, ಅವಾಗ ಈ ತರ ಒಂದು ಕತೆ ಹೇಳ್ದೆ ನೋಡಿ, ಅದ್ಭುತವಾಗಿರೋದು. ಆ ತರ ಕಥೆಯಲ್ಲಿ ತೇಲ್ ಹೋಗ್ಬಿಡ್ತಾರೆ. ಯಾವ್ದಾರು ಒಂದು ಫೇಲ್ ಆಯ್ತು ಅಂತ ಹೇಳಿದ್ರೆ ಅದನ್ನ ತಗೊಳಕ್ಕಾಗಲ್ಲ ಮಕ್ಳಿಗೆ. ಆ ಒಂದು ಸಬ್ಜೆಕ್ಟ್ ಅಲ್ಲೋ ಯಾವ್ದೋ ಒಂದು ಪರೀಕ್ಷೆನಲ್ಲೋ ಜೀವನದಲ್ಲೋ ಫೇಲ್ ಆಯ್ತು ಅಂದ್ರೆ ಅದನ್ನ ರಿಸೀವ್ ಮಾಡಕ್ಕಾಗಲ್ಲ. ಆದ್ರೆ ಅವು ಕವೇ ಹುಡುಕಿ ಅವೇ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಎಷ್ಟು ಭದ್ರತೆ ಇರುತ್ತೆ ಅಂದ್ರೆ ಅದ್ಭುತವಾದ ಭದ್ರತೆ ಇರುತ್ತೆ. ಈಗ ಈಗಿನ ಕಾಲದ ಯಾವ ತರ ಆಗಿದೆ ಅಂತ ಹೇಳಿದ್ರೆ, ಈ ಪ್ರೈವೇಟೈಸೇಷನ್ ಜಾಸ್ತಿ ಆಗಿ ಎಜುಕೇಶನ್ ಸಿಸ್ಟಮ್ಗೆ ಹೋಗ್ತೀರಿ. ಎಜುಕೇಶನ್ ಸಿಸ್ಟಮ್ಗೆ ಈಗ 2 ಲಕ್ಷ 3 ಲಕ್ಷ ಕೊಟ್ಟು ಈಗ ಒಳ್ಳೆ ಕ್ವಾಲಿಟಿ ಸ್ಕೂಲ್ ಕಳ್ಸಿದ್ರೆ ಈ ಅಕ್ಷರಗಳನ್ನ ಏನಾರು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗತ್ತಾ? 10 ಲಕ್ಷ ಕೊಟ್ಟು ಯಾವ್ದೋ ಒಂದು, ಈಗ DK Shivakumar ಯಾವ್ದೋ ಒಂದು ಸ್ಕೂಲಲ್ಲಿ ಮಗನ ಯಾವ್ದೋ ಒಂದು ಸ್ಕೂಲಲ್ಲಿ ಓದ್ತಿರ್ತಾರೆ ಯಾರ ರಾಜಕೀಯ ವ್ಯಕ್ತಿಗಳು. ಆ ಸ್ಕೂಲಿಗೆ ನಾನು ಸೇರ್ಸಿದ್ರೆ ನನ್ ಮಗನು ಏನೋ ಒಂದು ದೊಡ್ಡದಾಗಿ ಆಗ್ಬೋದು. ಆ ಮೈಂಡ್ ಸೆಟ್ ಇದೆಯಲ್ಲ, ಅದನ್ನ ತೆಗಿಬೇಕು. ಆ ಮೈಂಡ್ ಸೆಟ್ ಹೋಗಲ್ಲ ಅನ್ನಿಸ್ತಾ ಇದೆ ಯಾಕೋ ಈಗಿನ ಸಮಾಜದಲ್ಲಿ. ಅಷ್ಟು 10 ಲಕ್ಷ 15 ಲಕ್ಷ ಕೊಟ್ಟು ಸೇರ್ಸ್ಬಿಟ್ಟು ಮಕ್ಳನ್ನ ಏನಾದ್ರು ಓದ್ಬಿಡ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ನಿಮ್ ಪ್ರಕಾರ ಅತಿ ಹೆಚ್ಚು ಹಣ ಹಾಕಿದ್ರೆ ಅತಿ ಹೆಚ್ಚು ಮಾರ್ಕ್ಸ್ ಬರ್ಬೇಕು. ಮಾರ್ಕ್ಸ್ ಬರ್ಬೇಕು ಅಂದ್ರೆ ಹಣನ ಅಲ್ಲ, ಅಕ್ಷರನ ಹಣದಲ್ಲಿ ಕೊಂಡ್ಕೋಬಹುದು ಅನ್ನೋದು ನಮ್ಮ ನಿಮ್ಮ ಪ್ರಕಾರ. ಅಕ್ಷರನ ಏನಾದ್ರು ಹಣದಲ್ಲಿ ಕೊಂಡ್ಕೊಳಕ್ಕಾಗತ್ತಾ? ಈ ಒಂದು ವಿಡಿಯೋನ ನೋಡಿ ನೀವು ಮೈಂಡ್ಗೆ ಹಾಕೊಂಡು ಒಂದ್ಸರಿ ಪ್ರಶ್ನೆ ಮಾಡಿ ನೋಡಿ, ಒಂದ್ಸರಿ ಯೋಚನೆ ಮಾಡಿ ನೋಡಿ ಅದನ್ನ. ಸವಲತ್ತುಗಳು ಅದ್ರ ಜೊತೆಗೆ, ಶಿಕ್ಷಕನ ಜೊತೆಗೆ ಸವಲತ್ತುಗಳು. ಇದು ಹೆಚ್ಚಾಗಿ ಇಲ್ಲಿ ಏನಾಗಿದೆ, ಮಕ್ಕಳಿಗೆ ಆ ಬುಡನ ಭದ್ರತೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ವೀಕ್ಷಕರೇ, ಇದನ್ನ ಹೇಳಕ್ ಇಷ್ಟಪಡ್ತೀನಿ. ವೀಕ್ಷಕರೇ, ಈ ವಿಡಿಯೋನ ಪೂರ್ತಿ ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ವಂದನೆಗಳು.